ಭಾರತ ಅನೇಕ ಸಾಹಿತ್ಯ ಮಹಾನುಭಾವರನ್ನು ನೀಡಿದೆ. ಅಂಥವರಲ್ಲಿ ಕುವೆಂಪು ಕನ್ನಡ ಸಾಹಿತ್ಯದ ತಾರಾಸೌಧದಂತೆ ತೇಲುತ್ತಿದ್ದಾರೆ. ಕವಿ, ಕಾದಂಬರಿಕಾರ, ತತ್ವಜ್ಞಾನಿ ಮತ್ತು ದೃಷ್ಟಿವಂತವಾಗಿ ಕುವೆಂಪು ರಾಷ್ಟ್ರಕವಿ ಎಂದು ಕರೆಯಲ್ಪಡುವ ಕರ್ನಾಟಕದ ಗರ್ವ ಎಂದು ಹೇಳಬಹುದು. ಅವರ ಅಸಾಧಾರಣ ಜೀವನ, ಕೃತಿಗಳು ಮತ್ತು ಪರಂಪರೆಯನ್ನು ತಿಳಿಯಲು ನಾವು ಇಲ್ಲಿ ಸೇರಿಕೊಂಡಿದ್ದೇವೆ. ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ, ಪ್ರೀತಿಯಿಂದ ಕುವೆಂಪು ಎಂದು ಕರೆಯಲ್ಪಡುವ ಇವರು 1904 ಡಿಸೆಂಬರ್ 29ರಂದು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಕುಪ್ಪಳಿ ಎಂಬಲ್ಲಿ ಜನಿಸಿದರು. ಪ್ರಕೃತಿಯ ಸೊಬಗಿನಿಂದ ವಾತ್ಸಲ್ಯ ಬೆಳೆದ ಬಾಲಕ ಕುವೆಂಪು. ಕುವೆಂಪು ತನ್ನ ಬರಹಗಳಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ತೋರಿಸುವ ಕವಿತೆಗಳನ್ನು ರಚಿಸಿದರು. ತೀರ್ಥಹಳ್ಳಿಯಲ್ಲಿಯೇ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣ ಪಡೆದು ತಮ್ಮ ಸಾಹಿತ್ಯ ಜೀವನವನ್ನು ಪ್ರಾರಂಭಿಸಿದರು. ಇಲ್ಲಿ ಕುವೆಂಪು ಕನ್ನಡ ಸಾಹಿತ್ಯದ ಮೇಲೆ ಪ್ರೀತಿ ಬೆಳೆಸಿದರು. ಇಂಗ್ಲಿಷ್ ಭಾಷೆಯಲ್ಲಿ ಸಾಹಿತ್ಯ ಶಿಕ್ಷಣ ಪಡೆದರೂ ಕೂಡ ತಮ್ಮ ಜನಾಂಗದ ಭಾಷೆಯಾದ ಪ್ರೀತಿಯ ಕನ್ನಡದಲ್ಲಿಯೇ ತಮ್ಮ ನಂಬಿಕೆಯನ್ನು ಇಟ್ಟಿದ್ದರು. ಕುವೆಂಪು ಅವರ ಸಾಹಿತ್ಯ ಕೊಡುಗೆಗಳು ಅನನ್ಯ. ಅವರ ಮಹತ್ವದ ಕೃತಿ ಶ್ರೀ ರಾಮಾಯಣ ದರ್ಶನಂ ಎಂದು ಕನ್ನಡದಲ್ಲಿ ರಾಮಾಯಣದ ಆಧುನಿಕ ಪುನರ್ವ್ಯಾಖ್ಯಾನವಾಗಿದೆ. ಈ ಕೃತಿ ಪರಂಪರಾತ್ಮಕವಾಗಿ ಇರುವ ಕಥೆಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಮಾನವೀಯ ತತ್ವಜ್ಞಾನ ಮತ್ತು ಪ್ರಗತಿಶೀಲ ಕಲ್ಪನೆಗಳಿಂದ ಕೂಡಿದೆ. ಶ್ರೀ ರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯ 1967ರಲ್ಲಿ ಪ್ರಸಿದ್ಧ ಜ್ಞಾನಪೀಠ ಪ್ರಶಸ್ತಿಯನ್ನು ಜಯಿಸಿತು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಎಂಬ ಪುರಸ್ಕಾರವನ್ನು ಪಡೆದವರು ಕುವೆಂಪುರವರಾದರು. ಕಾವ್ಯಗಳ ಹೊರತಾಗಿಯೂ ಕುವೆಂಪು ಕಾದಂಬರಿ, ಪ್ರಬಂಧ, ನಾಟಕ ಮತ್ತು ಸಾಹಿತ್ಯ ವಿಮರ್ಶೆಗಳನ್ನು ಬರೆದಿದ್ದಾರೆ. ಗ್ರಾಮೀಣ ಜೀವನ ಮತ್ತು ಮಾನವ ಸಂಬಂಧಗಳ ನೈಜ ಚಿತ್ರಣವನ್ನು ತೋರಿಸುವ ಕನ್ನೂರು ಹೆಗ್ಗಡತಿ ಅವರ ಪ್ರಸಿದ್ಧ ಕಾದಂಬರಿಯಾಗಿದೆ. ಕುವೆಂಪು ಕೇವಲ ಲೇಖಕರಲ್ಲ, ತತ್ವಜ್ಞಾನಿ ಮತ್ತು ಸುಧಾರಕರಾಗಿದ್ದರು. ಜಾತಿ ಮತ್ತು ಧರ್ಮದ ಭೇದಭಾವದಿಂದ ಮುಕ್ತ ಪ್ರಪಂಚವನ್ನು ಅವರು ಕನಸು ಕಂಡಿದ್ದರು. ವಿಶ್ವಮಾನವ ಸಂದೇಶ ಅವರ ತತ್ವಜ್ಞಾನದ ಒಂದು ಭಾಗವಾಗಿತ್ತು ಮತ್ತು ಅಭಿಪ್ರಾಯವಾಗಿತ್ತು. ಸಾರ್ವಜನಿಕ ಸ್ಥಳಗಳಲ್ಲಿ ಅವರ ವಿಶ್ವಮಾನವ ಕಲ್ಪನೆಯು ಇಂದಿಗೂ ಸಾವಿರಾರು ಜನರನ್ನು ಪ್ರೇರೇಪಿಸುತ್ತದೆ. ಗೌರವ ಮತ್ತು ಪರಂಪರೆ. ಕುವೆಂಪು ಅವರ ಕೊಡುಗೆಗಳಿಗೆ ಅನೇಕ ಗೌರವಗಳು ಲಭಿಸಿವೆ. ಜ್ಞಾನಪೀಠ ಪ್ರಶಸ್ತಿಯ ಹೊರತಾಗಿಯೂ 1988ರಲ್ಲಿ ಅವರಿಗೆ ಭಾರತದ ಎರಡನೆಯ ಅತಿದೊಡ್ಡ ನಾಗರಿಕ ಗೌರವವಾದ ಪದ್ಮವಿಭೂಷಣ ಪ್ರಶಸ್ತಿಯು ಕೂಡ ದೊರೆಯಿತು.
ಅವರ ಹುಟ್ಟೂರಿನ ಕುಪ್ಪಳಿಯಲ್ಲಿರುವ ಮನೆಯು ಈಗ ಕುವೆಂಪು ಸ್ಮಾರಕವಾಗಿದೆ. ಇದು ಸಾಹಿತ್ಯ ಮತ್ತು ಇತಿಹಾಸದಲ್ಲಿ ಆಸಕ್ತಿ ಇರುವವರಿಗೆ ತೀರ್ಥಕ್ಷೇತ್ರವೆಂದು ಹೇಳಬಹುದು. ಕವಿ ಶೈಲೆ ಕುವೆಂಪು ಅವರಿಗೆ ನಮನವಾಗಿ ನಿರ್ಮಿಸಲಾದ ಶಿಲಾ ಸ್ಮಾರಕವಾಗಿದೆ. ಪ್ರಕೃತಿಯ ಸೌಂದರ್ಯದಿಂದ ತುಂಬಿದ ಸ್ಥಳವಾಗಿ ಕಾವ್ಯ ಮತ್ತು ನೈಸರ್ಗಿಕ ಪ್ರೇಮಿಗಳಿಗಾಗಿ ಒಂದು ಪ್ರವಾಸಿ ತಾಣವಾಗಿ ಬದಲಾಗಿದೆ. ಕುವೆಂಪು ಅವರು ಹೇಳಿದ್ದು, ಕವಿ ಕೇವಲ ಪ್ರಪಂಚವನ್ನು ಪ್ರತಿಬಿಂಬಿಸುವವನಲ್ಲ, ಆದರೆ ಅವನು ರೂಪಿಸುವವನು. ಅವರ ಕೃತಿಗಳು ಕನ್ನಡ ಸಾಹಿತ್ಯವನ್ನು ನವೀಕರಿಸಿದವು ಮತ್ತು ತತ್ವಜ್ಞಾನದ ಜೀವನವನ್ನು ಭಾಗವಾಗಿಸಿದವು. ಅವರ ಜೀವನ ಮತ್ತು ಕೃತಿಗಳನ್ನು ನಾವು ಸಂಭ್ರಮಿಸುವ ಸಂದರ್ಭದಲ್ಲಿ ಪ್ರೀತಿಯ ಸೌಹಾರ್ದಯುತವಾದ ಪ್ರಕೃತಿಯ ಗೌರವವನ್ನು ನೀಡುತ್ತಾ ಮುಂದುವರೆಸೋಣ. ಕುವೆಂಪು ಅವರು ಕೇವಲ ಕನ್ನಡದ ಕವಿಯಲ್ಲ, ಅವರು ಮಾನವೀಯತೆಯ ಕವಿಯಾಗಿದ್ದಾರೆ. ಏನೇ ಅತಿ ಸುಂದರ, ಏನೇ ಅತಿ ಮಾಧುರ್ಯ, ಈ ಮಣ್ಣಿಗಿಂತ ಮಿಗಿಲೇ, ಮಣ್ಣಿನ ಬಾಡಿಗಾರ ನಾನು. ಈ ವಿಡಿಯೋ ಏನಾದರೂ ನಿಮ್ಮ ಹೃದಯಕ್ಕೆ ತಟ್ಟಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕಮೆಂಟ್ ವಿಭಾಗದಲ್ಲಿ ನಿಮ್ಮ ನೆಚ್ಚಿನ ಕುವೆಂಪು ಕೃತಿಯನ್ನು ಮತ್ತು ಕವನಗಳನ್ನು ಹಂಚಿಕೊಳ್ಳುವುದನ್ನು ಮರೆಯಬೇಡಿ.